ಬದಲಾದ ದಿನಮಾನಗಳು ಅಂತ ಚಿತ್ರರಂಗಕ್ಕೆ ಸಂಬಂಧಪಟ್ಟಿಲ್ಲ ಮೇಡಮ್. ದಿನಮಾನಗಳೇನು ಬದಲಾವಣೆ ಆಗಿಲ್ಲ. ಮನರಂಜನೆ ಬೇಕು ಅನ್ನೋರು ನಲವತ್ತು ವರ್ಷದ ಕೆಳಗಡೆನಿದ್ರು, ಇನ್ನು ಮುಂದೆ ನಲವತ್ತು ವರ್ಷ ಆದರೂ ಇರ್ತಾರೆ, ಈಗಲೂ ಇರ್ತಾರೆ. ಟೂ ಪ್ಲಸ್ ಟು ಫೋರು ನಾನ್ನೂರು ವರ್ಷದ ಕೆಳಗಡೆ, ಇವತ್ತು ಟೂ ಪ್ಲಸ್ ಟು ಫೋರೇ, ಇನ್ನು ನಾನ್ನೂರು ವರ್ಷ ಆದರೂ ಟೂ ಪ್ಲಸ್ ಟು ಫೋರೇ. ಮನರಂಜನೆ ಅಂತಕ್ಕಂಥದ್ದು ಮನುಷ್ಯನ ಜೀವನದ ಅವಿಭಾಜ್ಯ ಅಂಗ. ಸೊ ಅವ್ರಿಗದು ಬೇಕೇ ಬೇಕು. ಆದರೆ ಒಂದು ಸಂದರ್ಭ ಇತ್ತು, ಈ ಸಂಚಾರಿ ಚಿತ್ರಮಂದಿರಗಳು, ಸಂಚಾರಿ ಚಿತ್ರಮಂದಿರಗಳು ಅಂತಿತ್ತು. ಆ ಸಂಚಾರಿ ಚಿತ್ರಮಂದಿರಗಳನ್ನು ಒಂದು ಹಳ್ಳಿಯಿಂದ ಒಂದು ಹಳ್ಳಿಗೆ ಈ ಬಂಡಿಗಳಲ್ಲಿ, ಎತ್ತಿನ ಬಂಡಿಗಳಲ್ಲಿ, ಟ್ರ್ಯಾಕ್ಟರ್ಗಳಲ್ಲಿ ನಡ್ಕೊಂಡು, ಬಸ್ಸುಗಳಲ್ಲಿ ಮೇಲ್ಗಡೆ ಎಲ್ಲ ಕೂತ್ಕೊಂಡು ಬಂದು ಆ ಸಂಚಾರಿ ಚಿತ್ರಮಂದಿರದಲ್ಲಿ ಸಿನಿಮಾಗಳನ್ನು ನೋಡ್ತಕ್ಕಂತಹ ವ್ಯವಸ್ಥೆ ಇತ್ತು. ನಂತರ ಟಿ ವಿ ಅಂತ ಬಂತು. ಆ ಟಿ ವಿನಲ್ಲಿ ಶುಕ್ರವಾರ ಅವತ್ತು ಸಿನಿಮಾ ರಿಲೀಸ್ ಆಗಿರೋ ಚಿತ್ರಗಳ ಚಿತ್ರಗೀತೆಗಳನ್ನು ಸಾಯಂಕಾಲ ಹಾಕ್ತಿದ್ರು, ಚಿತ್ರಮಂಜರಿ ಅಂತೇಳಿ. ಅದನ್ನು ನೋಡಲಿಕ್ಕೆ ಭಾಳಷ್ಟು ಜನ ಕೂತ್ಕೊತಿದ್ರು. ಶುಕ್ರವಾರ ಸಿನಿಮಾ ಚೆನ್ನಾಗಿತ್ತು ಅಂದರೆ ಶನಿವಾರ ಸಿನಿಮಾಗೆ ಬರ್ತಿದ್ರು. ಬದಲಾದ ದಿನಮಾನಗಳು ಅಂತ ಹೇಳಿದ್ರಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ. ಹಂತ ಹಂತವಾಗಿ ಹಂತ ಹಂತವಾಗಿ ಹಂತ ಹಂತವಾಗಿ ಆ ಚಿತ್ರಮಂದಿರ ಮುಗಿದಾದ ಮೇಲೆ ಚಾನಲ್ಗಳು ಸ್ಟಾರ್ಟ್ ಆಯಿತು. ಚಾನಲ್ಗಳಲ್ಲಿ ಹಳೆ ಸಿನಿಮಾಗಳು ಬರೋಕ್ಕೆ ಸ್ಟಾರ್ಟ್ ಆಯಿತು. ಅದಾದ ಮೇಲೆ ಅಂತರ್ಜಾಲ ಸ್ಟಾರ್ಟ್ ಆಯಿತು, ಇಂಟರ್ನೆಟ್ಟು. ಆ ಇಂಟರ್ನೆಟ್ ಸ್ಟಾರ್ಟ್ ಆದಾಗ ಯಾವ ಭಾಷೆಯ ಚಿತ್ರಗಳನ್ನು ಬೇಕಾದರೂ ಕೂಡ ಮನೆಯಲ್ಲಿ ಕೂತ್ಕೊಂಡು ಆ ಹೊತ್ತು ಕಳೆದಕ್ಕೆ ನೋಡ್ಕೊಂಡು ಕೂತ್ಕೊಳ್ಳುವಂಥ ವ್ಯವಸ್ಥೆ ಬಂತು. ಈ ಟೆಲಿಗ್ರಾಮ್ ಅಂತಕ್ಕಂಥ ಒಂದು ಆ್ಯಪ್ ಬಂದಾದ ಮೇಲೆ ಪ್ರತಿಯೊಬ್ಬರೂ ಕೂಡ ಪ್ರತಿಯೊಂದು ಭಾಷೆಯ ಚಿತ್ರಗಳು ಕೂಡ ಅದರಲ್ಲಿ ಅಪ್ಲೋಡ್ ಆಗ್ತಾ ಇರೋದ್ರಿಂದ ಸಾರಾಸಗಟಾಗಿ ಚಿತ್ರಮಂದಿರಗಳನ್ನು ಮರ್ತೇ ಹೋಗ್ಬಿಟ್ರು. ಸೊ ಬದಲಾದ ಆವಿಷ್ಕಾರ ಅಂತ ಇರುತ್ತೆ. ಈಗ ಆಧುನೀಕರಣದ ಬಗ್ಗೆ ಹೇಳ್ಬಿಡ್ತೀನಿ, ಡಿಜಿಟಲೈಸ್. ನಾನು ಬೇಸಿಕಲಿ ಡಿಸ್ಟ್ರಿಬ್ಯೂಟರ್ ಮೇಡಮ್, ನಾನು ಪ್ರೊಡ್ಯೂಸರು, ಡಿಸ್ಟ್ರಿಬ್ಯೂಟ್ರು. ಮೂವತ್ತು ಮೂವತ್ತೈದು ವರ್ಷದ ಕೆಳಗಡೆ ನಾನೊಂದು ಪಾಳೆಗಾರ ಅಂತಕ್ಕಂಥ ಒಂದು ಚಿತ್ರ, ಅಂಬರೀಷ್ ಅಣ್ಣ ಅವರು ಆ್ಯಕ್ಟ್ ಮಾಡಿದಂಥ ಚಿತ್ರ. ಅದರ ಆಫ್ಟರ್ ಸಿಟಿ ಅಂತ ತೊಗೊತೀವಿ. ಸಿಟಿ ಅಂದರೆ ಎ ಸೆಂಟ್ರಲ್ ರಿಲೀಸ್ ಆದಮೇಲೆ ಆಫ್ಟರ್ ಸಿಟಿಯನ್ನು ಸಿನಿಮಾ ಮಾಡುವಾಗ ಆ ಥರದ್ದು ಆ ಪಾಳೆಗಾರ ಚಿತ್ರವನ್ನು ಆಫ್ಟರ್ ಸಿಟಿ ನಾನು ಬಿ ಕೆ ಟಿಗೆ ತೊಗೊಂಡಿದ್ದೆ, ಬೆಂಗಳೂರು, ಕೋಲಾರ, ತುಮಕೂರಿಗೆ. ಸೊ ನನ್ನ ಹತ್ರ ನಾಲ್ಕು ಪ್ರಿಂಟ್ ಇತ್ತು. ನಾನು ಮತ್ತು ನನ್ನ ಸ್ನೇಹಿತರು ಮಾಡ ಕೂಡಿ ಮಾಡಿದಂಥ ಒಂದು ಚಿತ್ರ ಅದು. ಒಂದು ಪ್ರಿಂಟನ್ನು, ಒಂದು ಪ್ರಿಂಟ್ ಕಾಸ್ಟು ಅವತ್ತಿಗೆ ಲೆಂತ್ ಮೇಲೆ ಡಿಪೆಂಡ್ ಆಗ್ತಿತ್ತು. ಎಷ್ಟು ಸಾವಿರ ಅಡಿ ಇದೆ ಅನ್ನೋದ್ರ ಮೇಲೆ ಅದರ ಕಾಸ್ಟು ಫಿಕ್ಸ್ ಆಗ್ತಿತ್ತು. ಐವತ್ತೆಂಟು ಸಾವಿರ ರೂಪಾಯಿ ನಾನು ಕೊಟ್ಟು ನಾನು ಒಂದು ಪ್ರಿಂಟನ್ನು ಹಾಕಿಸಿದ್ದೆ. ಆ ಐವತ್ತೆಂಟು ಸಾವಿರ ಹಾಕಿ ಕೊಟ್ಟಂತಹ ಪ್ರಿಂಟಿಂದ ಒಂದು ನೂರು ಸೆಂಟ್ರನ್ನ ನಾನು ರೀಚ್ ಮಾಡಿದ್ದೆ, ಇನ್ಕ್ಲೂಡಿಂಗ್ ಬಿ ಸಿ ಸೆಂಟರ್ಸ್. ಪ್ರತಿಯೊಂದು ಹಳ್ಳಿಗಳಲ್ಲೂ ಇರ್ತಕ್ಕಂಥ, ಗ್ರಾಮ ಪಂಚಾಯತಿಲಿರ್ತಕ್ಕಂಥ ಒಂದು ಥಿಯೇಟ್ರಲ್ಲೂ ಕೂಡ ಐದು ಹತ್ತು ಸಾವಿರಕ್ಕೆ ಎಫ್ ಎಚ್ ಮಾಡಿ ಕಳಿಸ್ತಿದ್ವಿ, ಫಿಕ್ಸೆಡ್ ಹೈರ್ ಅಂಥೇಳಿ.
ಅದನ್ನು ತೊಗೊಂಡೋದಂಥ ಪ್ರದರ್ಶಕ ನನಗೆ ಹತ್ತು ಸಾವಿರ ಕೊಟ್ಟು ಇನ್ಕ್ಲೂಡಿಂಗ್ ಪಬ್ಲಿಸಿಟಿ ತೊಗೊಂಡು ಹೋದರೆ ನಾನು ಪ್ರಿಂಟ್ ಕೊಡ್ತಿದ್ದೆ. ಅವ್ರು ತೊಗೊಂಡೋಗಿ ಹಾಕ್ಕೊಂಡು ಹದಿನೈದು ಹದಿನೆಂಟು ಇಪ್ಪತ್ತು ಸಾವಿರ ದುಡಿತಿದ್ರು. ಅದರಿಂದ ಆತನ ಕರೆಂಟಿನ ಬಿಲ್ಲು ಮತ್ತು ಅವನ ವ್ಯವಸ್ಥೆ, ಆತನ ಸ ಕುಟುಂಬ ಎಲ್ಲವನ್ನೂ ನಿರ್ವಹಣೆ ಮಾಡ್ತಕ್ಕಂಥ ವ್ಯವಸ್ಥೆ ಇತ್ತು. ಇವತ್ತು ಒಂದು ಸಿ ಸೆಂಟ್ರಲ್ಲಿ ನಿಮ್ಮ ಸಿನಿಮಾ ಎಕ್ಸ್ಪ್ಲಾಟ್ ಮಾಡಬೇಕು ಅಂದರೆ ನೀವು ಯು ಎಫ್ ಒ ಕ್ಯೂಬ್ ಅಂತಕ್ಕಂಥ ಅತ್ಯಾಧುನಿಕ ಆಧುನಿಕ ಆಧುನೀಕರಣದಲ್ಲಿ ಡಿಜಿಟಲೈಸ್ ಅಂತ ಏನಾಗಿದೆ, ಡಿಜಿಟಲ್ ಮೀಡಿಯಾ, ಡಿಜಿಟಲ್ ಪ್ರೊವೈಡರ್ಸ್, ಏನು ಕಂಟೆಂಟ್ ಪ್ರೊವೈಡರ್ಸ್ ಅಂತೇಳಿ ಅವ್ರಿಗೆ ಹತ್ತು ಸಾವಿರ ಕಟ್ಟಬೇಕು. ಅವ್ರಿಗೆ ಹತ್ತು ಸಾವಿರ. ಅವಾಗ ಏನೂ ಇರಲಿಲ್ಲ, ಏನೂ ಬೇರೆ ವ್ಯವಸ್ಥೆನೇ ಇಲ್ಲದೆ ಇರೋಂಥ ಸಂದರ್ಭದಲ್ಲಿ, ಇಂಟರ್ನೆಟ್ ಇಲ್ಲ, ಚಾನಲ್ ಇಲ್ಲ, ಟಿ ವಿ ಇಲ್ಲ, ಏನೂ ಇಲ್ಲದೆ ಇರತಕ್ಕಂಥ ಸಂದರ್ಭದಲ್ಲಿ ಆ ಥರದ ವ್ಯವಸ್ಥೆಗಳು ಇತ್ತು. ಈಗ ಎಲ್ಲವೂ ಇದೆ. ಅವರು ಹತ್ತು ಸಾವಿರ ರೂಪಾಯಿ ಚಾರ್ಜ್ ಮಾಡ್ತಾರೆ ಅಂದಾಗ ಕಂಟೆಂಟ್ ಪ್ರೊವೈಡರು ಹತ್ತು ಸಾವಿರ ತೊಗೊಂಡ್ರೆ ಒಬ್ಬ ಹಂಚಿಕೆದಾರನಿಗೆ ಒಬ್ಬ ಪ್ರದರ್ಶಕ ಏನು ಕೊಡಬೇಕು ಅಥವಾ ಒಬ್ಬ ವಿತರಕ ಏನು ಗಳಿಕೆ ಮಾಡಬೇಕು? ಇಲ್ಲಿ ಮೂಲಭೂತವಾಗಿ ಸಮಸ್ಯೆ ಎಲ್ಲಿಂದ ಬಂತು ಅಂದರೆ, ಆ ಒಂದು ಡಿಜಿಟಲೈಸಿಂದ ನೂರು ಸೆಂಟ್ರನ್ನ ನೀವು ರೀಚ್ ಮಾಡಬೇಕು ಅಂದರೆ hundred into ten thousand rupees ಎಷ್ಟಾಯಿತು ಮೇಡಮ್? ಇದು ಅರವತ್ತೈದು ಸಾವಿರ ರೂಪಾಯಿ ಇನ್ವೆಸ್ಟ್ಮೆಂಟಲ್ಲಿ ನಾನು ಏನು ಲಕ್ಷಗಳು ದುಡಿತಿದ್ದೆ, ಇವತ್ತು ಲಕ್ಷಗಳನ್ನು ಖರ್ಚು ಮಾಡಿ ಸಾವಿರಗಳನ್ನು ತಗೊಳ್ಳೋವಂಥ ವ್ಯವಸ್ಥೆ ಉದ್ಭವವಾಯಿತು. ಡಿಜಿಟಲೈಸು, ಆಧುನೀಕರಣ ಮಾರಕವಾಯಿತೇ ವಿನಃ ನಮಗೆ ಪೂರಕವಾಗಲಿಲ್ಲ.